ಎಲ್ಲರಿಗೂ ನಮಸ್ಕಾರ, ಅಮ್ಮ ಕನ್ನಡ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋನಲ್ಲಿ ವರಮಹಾಲಕ್ಷ್ಮಿ ದೇವಿಗೆ ಸೀರೆಯಲ್ಲಿ ಹೇಗೆ ಅಲಂಕಾರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬ ಈಸಿಯಾಗಿ ಮಾಡ್ಕೋಬೋದು. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೂ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮೊದಲನೇದಾಗಿ ಸೀರೆನ ಈ ರೀತಿ ಅಗಲವಾಗಿ ಹಾಕ್ಕೊಳ್ಳಿ. ಅದನ್ನು ಈ ರೀತಿ ಪ್ಲೀಟ್ಸ್ ಮಾಡ್ಕೊಳ್ಳಿ. ನೋಡಿ, ಸ್ವಲ್ಪ ಚಿಕ್ಕ ಚಿಕ್ಕದಾಗೆ ಮಾಡ್ಕೊಳ್ಳಿ, ಆವಾಗ ನಮಗೆ ಜಾಸ್ತಿ ಪ್ಲೀಟ್ಸ್ ಬರುತ್ತೆ. ಸೊ ಈ ರೀತಿ ಪ್ಲೀಟ್ಸ್ ಮಾಡಿಕೊಂಡು ನೀವಿಲ್ಲಿ ಬೇಕಂದರೆ ಸೇಫ್ಟಿ ಪಿನ್ನಾದರೂ ಯೂಸ್ ಮಾಡ್ಬೋದು, ಇಲ್ಲಾಂದರೆ ಬಟ್ಟೆ ಒಣಗಾಕ್ಲಿಕ್ಕೆ ಯೂಸ್ ಮಾಡೋ ಕ್ಲಿಪ್ಪನ್ನಾದರೂ ಯೂಸ್ ಮಾಡ್ಬೋದು. ರೇಷ್ಮೆ ಸೀರೆಗಳನ್ನು ಯೂಸ್ ಮಾಡುವಾಗ ಖಂಡಿತ ಸೇಫ್ಟಿ ಪಿನ್ನನ್ನು ಏನಾದರೂ ಬಳಸ್ತೀರಾ ಅಂತಂದರೆ ಕೇರ್ಫುಲ್ಲಾಗಿ ಯೂಸ್ ಮಾಡ್ಕೊಳ್ಳಿ. ಅದ್ರ ಬದಲಾಗಿ ನೀವು ಬಟ್ಟೆ ಕ್ಲಿಪ್ ಯೂಸ್ ಮಾಡಿದ್ರೆ ಯಾವುದೇ ರೀತಿ ಡ್ಯಾಮೇಜ್ ಆಗದೆ ಇರೋ ರೀತಿ ನೋಡ್ಕೋಬೋದು. ನೋಡಿ, ಈ ರೀತಿ ನೀಟಾಗಿ ಮಧ್ಯಕ್ಕೆ ಹಾಗೆ ಆ ಕಡೆ ಕೊನೆ ಈ ಕಡೆ ಕೊನೆ ಮೂರು ಕಡೆಯೂ ನಾವು ಈ ರೀತಿ ನೀಟಾಗಿ ಪ್ಲೀಟ್ಸ್ನೆಲ್ಲ ಅರೇಂಜ್ ಮಾಡಿಕೊಂಡು ಕ್ಲಿಪ್ಗಳನ್ನು ಹಾಕ್ಕೋಬೇಕಾಗತ್ತೆ. ಕರೆಕ್ಟಾಗಿ ಹಾಕ್ಕೊಳ್ಳಿ. ನಿಮಗೆ ಬಾರ್ಡರ್ ಇದೆ ಅಂದರೆ ಬಾರ್ಡರ್ ಎಂಡ್ ಆಗುತ್ತಲ್ಲ, ಆ ಜಾಗದಲ್ಲಿ ನೀವು ಕ್ಲಿಪ್ ಹಾಕ್ಕೊಂಡ್ರೆ ಕರೆಕ್ಟಾಗಿ ಆಗುತ್ತೆ. ನೋಡಿ, ನಾನು ಈ ರೀತಿ ಮೂರು ಕಡೆ ಪಿನ್ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಕ್ಲಿಪ್ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ನೋಡಿ, ಸೆರಗನ್ ಪಾರ್ಟನ್ನು ಸಹ ನೋಡಿ ಈ ರೀತಿ ನಾನು ಪ್ಲೀಟ್ಸ್ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಸ್ವಲ್ಪ ಚಿಕ್ಕದಾಗೆ ಮಾಡ್ಕೋತಾ ಇದ್ದೀನಿ. ನಿಮಗೆ ಎಷ್ಟು ಅಗಲ ಬೇಕು ನೋಡ್ಕೊಂಡು ಮಾಡ್ಕೊಳ್ಳಿ. ಸ್ವಲ್ಪ ಚಿಕ್ಕದಾಗಿ ಮಾಡಿಕೊಂಡ್ರೆ ಪ್ಲೀಟ್ಸ್ ಜಾಸ್ತಿ ಬರುತ್ತೆ, ಹಾಗೆ ನಾವು ಸೀರೆ ಉಡಿಸಿದಾಗ ಚೆನ್ನಾಗಿ ಕಾಣಿಸುತ್ತೆ. ಹಾಗಾಗಿ ನಾನು ಸ್ವಲ್ಪ ಪ್ಲೀಟ್ಸನ್ನು ಜಾಸ್ತಿ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಬೇಕಂದರೆ ನಾಲ್ಕು ಮಾಡ್ಕೋಬೋದು, ಐದು ಮಾಡ್ಕೋಬೋದು, ನಿಮಗೆ ಹೇಗೆ ಇಷ್ಟ ಆಗುತ್ತೆ ಆ ರೀತಿ ಮಾಡ್ಕೊಳ್ಳಿ. ಈ ರೀತಿ ಇಲ್ಲೂ ಅಷ್ಟೇ ಪ್ಲೀಟ್ಸನ್ನು ನೀಟಾಗಿ ಅರೇಂಜ್ ಮಾಡಿಕೊಂಡು ಕ್ಲಿಪ್ಪನ್ನು ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ನಾನು ಉದ್ದನೇ ಬಿಟ್ಕೊಂಡಿದ್ದೀನಿ ಸೆರಗಿನ ಪಾರ್ಟಿಗೆ ಸೀರೆನ. ನೋಡಿ, ಈ ರೀತಿ ಕಂಪ್ಲೀಟಾಗಿ ನಮ್ಗೆ ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದದವರೆಗೂ ನೋಡಿ ಈ ರೀತಿ ಪ್ಲೀಟ್ಸನ್ನು ಅರೇಂಜ್ ಮಾಡಿಕೊಂಡು ನೀಟಾಗಿ ಅರೇಂಜ್ ಮಾಡಿಕೊಂಡು ಕ್ಲಿಪ್ಪನ್ನು ಹಾಕ್ಕೊಳ್ಳಿ. ಅದಾದಮೇಲೆ ಸೀರೆ ನೀಟಾಗಿ ಕೂತ್ಕೋಬೇಕು ಅಂದರೆ ಕೈಯಲ್ಲೇ ನೀವು ಸ್ವಲ್ಪ ಈಗ ಪ್ರೆಸ್ ಮಾಡಿದ್ರೆ ನಿಮಗೆ ನೋಡಿ ಈ ರೀತಿ ಪ್ರೆಸ್ ಮಾಡಿದ್ರೆ ಸಾಕು, ನೀಟಾಗಿ ಐರನ್ ಮಾಡಿರೋ ಥರನೇ ಕೂತ್ಕೊಳ್ಳುತ್ತೆ. ಈಗ ದೇವ್ರನ್ನ ಕೂರಿಸೋದಕ್ಕೆ ಫಸ್ಟ್ ನಾನು ಕೆಳಗಡೆ ಒಂದು ಪಾತ್ರೆಯಲ್ಲಿ ಅಕ್ಕಿ ತೊಗೊಂಡಿದ್ದೀನಿ. ಇದ್ರ ಮೇಲೆ ನಾನಿವಾಗ ಸೀರೆನ ಉಡಿಸ್ತೀನಿ. ನೋಡಿ, ಈ ರೀತಿ ಒಂದು ಟೇಬಲ್ ಮೇಲೆ ನಾನು ಪಾತ್ರೆನ ಇಟ್ಕೊಂಡಿದ್ದೀನಿ. ಈಗ ನಾವೇನು ಈ ರೀತಿ ಮಾಡ್ಕೊಂಡಿದ್ದೀವಿ ಅದನ್ನು ನೋಡಿ ಒಂದು ಪಾರ್ಟನ್ನು ಈ ರೀತಿ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡ್ಬಿಟ್ಟು ನೀಟಾಗಿ ಪ್ಲೀಟ್ಸನ್ನು ಅಗಲ ಮಾಡ್ಕೊಳ್ಳಿ, ಫುಲ್ಲು ಅಗಲ ಮಾಡ್ಕೊಳ್ಳಿ, ಆ ಕಡೆ ಈ ಕಡೆ ಎಲ್ಲ ಅಗಲ ಮಾಡ್ಕೊಳ್ಳಿ. ನಾನು ಎರಡು ಮಧ್ಯದಲ್ಲೊಂದು ಹಾಕಿದ್ದೀನಲ್ಲ ಕ್ಲಿಪ್ಪು, ಆ ಕಡೆಯಿಂದ ಒಂದು ಭಾಗ ಮಾತ್ರ ನಾನು ಹಾಕ್ಕೊಂಡಿದ್ದೀನಿ, ಇನ್ನೊಂದು ಭಾಗ ಹಿಂದೆಯೇ ಹಾಕ್ಕೊಂಡಿದ್ದೀನಿ. ಅದು ಮತ್ತೆ ನಾನು ತಗೋತೀನಿ. ಈ ರೀತಿ ಮಾಡಿದಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ, ನೀವು ಡಿಫ್ರೆಂಟಾಗೂ ಇರುತ್ತೆ, ತುಂಬ ನೀಟಾಗೂ ಕಾಣಿಸುತ್ತೆ.
ತುಂಬ ಈಸಿನೂ ಸಹ ಈ ಮೆಥಡು ನೀವು ಮಾಡೋದಕ್ಕೆ. ನೋಡಿ, ಈ ರೀತಿ ಪ್ಲೀಟ್ಸನ್ನು ಅಗಲ ಮಾಡಿ ಆದಮೇಲೆ ಈ ರೀತಿ ಟೈಟಾಗಿ ಆ ಪಾತ್ರೆಯ ಇದಕ್ಕೆ ನೋಡಿ ಈ ರೀತಿ ಟೈಟಾಗಿ ದಾರನ ಕಟ್ಕೊಳ್ಳಿ. ಕಟ್ಟಿದ್ದಾದಮೇಲೆ ನೀಟಾಗಿ ಕೆಳಗಡೆ ಹಾಕಿರ್ತೀವಲ್ಲ ಕ್ಲಿಪ್ಪು, ಅದನ್ನು ಬಿಚ್ಚಿಬಿಟ್ಟು ಆ ಒಂದು ನೆರಿಗೆಗಳನ್ನು ಸ್ಪ್ರೆಡ್ ಮಾಡ್ಕೋಬೇಕಾಗತ್ತೆ. ಸ್ಪ್ರೆಡ್ ಮಾಡಿಕೊಂಡು ನೀವೇನಾದರೂ ದೇವಿಗೆ ಕಾಲುಗಳನ್ನು ಇಡ್ತೀರ್ ಇಟ್ಬಿಟ್ಟು ಅಲಂಕಾರ ಮಾಡ್ತೀರಾ ಅಂತಂದರೆ ಕಾಲುಗಳನ್ನು ಇಡೋದಕ್ಕೆ ಫಸ್ಟು ಈ ಒಂದು ಏನು ನಾವು ಇವಾಗ ಮಾಡ್ತಾಯಿದ್ದೀವಿ ಪ್ಲೀಟ್ಸು, ಈ ಪ್ಲೀಟ್ಸನ್ನು ಯೂಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಫುಲ್ ಅಗಲ ಮಾಡಿಕೊಂಡು ಈ ರೀತಿ ಸ್ಪ್ರೆಡ್ ಮಾಡ್ಕೊಂಡಿದ್ದಾದಮೇಲೆ ಇಲ್ಲಿ ಇವಾಗ ನಾವು ಕಾಲುಗಳನ್ನು ಅರೇಂಜ್ ಮಾಡ್ಕೊಳ್ಳೋಣ. ನೋಡಿ, ಫಸ್ಟು ಆ ಕಡೆ ಒಂದು ಮೂರು ಮೂರು ಪ್ಲೀಟ್ಸು ಇಲ್ಲಾಂದರೆ ನಾಲ್ಕು ಪ್ಲೀಟ್ಸನ್ನು ಬಿಟ್ಬಿಟ್ಟು ಅದಾದಮೇಲೆ ಈ ರೀತಿ ಒಂದು ನಾಲ್ಕು ಪ್ಲೀಟ್ಸ್ ಆ ಕಡೆ ಸೈಡಲ್ಲಿ ಬಿಟ್ಟಾದಮೇಲೆ ನೋಡಿ ಈ ರೀತಿ ಕಾಲಿಗೆ ಈ ರೀತಿ ನಾನು ಸೀರೆನ ಇದು ಮಾಡ್ತಾಯಿದ್ದೀನಿ. ಇಲ್ಲಿ ನಾವು ಪಿನ್ನನ್ನೇ ಹಾಕ್ಕೋಬೇಕಾಗತ್ತೆ, ಇಲ್ಲ ಅಂತಂದರೆ ಗುಂಡು ಪಿನ್ನನ್ನು ಸಹ ಯೂಸ್ ಮಾಡ್ಬೋದಾಗತ್ತೆ. ಫಸ್ಟು ಏನಂದರೆ ನಾಲ್ಕು ಪ್ಲೀಟ್ಸನ್ನು ನೀವು ಬಿಡಲೇಬೇಕು. ಬಿಟ್ಟಾಗ ನಿಮಗೆ ಲಾಸ್ಟಲ್ಲಿ ನಾವು ಆ ಸೀರೆನ ಅರೇಂಜ್ ಮಾಡಲಿಕ್ಕೆ ಈಸಿ ಆಗತ್ತೆ. ಹಾಗಾಗಿ ಒಂದು ನಾಲ್ಕು ನೆರಿಗೆನ ಫಸ್ಟು ಬಿಟ್ಬಿಟ್ಟು ಆಮೇಲೆ ಈ ರೀತಿ ಕಾಲನ್ನು ಇಟ್ಟು ಪಿನ್ನನ್ನಾದರೂ ಹಾಕ್ಕೊಳ್ಳಿ, ಇಲ್ಲಾಂದರೆ ಗುಂಡು ಪಿನ್ನನ್ನಾದರೂ ಯೂಸ್ ಮಾಡಿಕೊಂಡು ಮಾಡ್ಕೋಬೋದು. ಇಲ್ಲಿ ನೋಡಿ, ಈ ರೀತಿ ನಾನು ಪಿನ್ನನ್ನು ಯೂಸ್ ಮಾಡ್ತಾಯಿದ್ದೀನಿ. ಹಾಕುವಾಗ ಹುಷಾರಾಗಿ ಹಾಕಿ, ಸೀರೆಗೆ ಸೀರೆ ಸಿಗಾಕ್ಕೊಳ್ದೇ ಇರೋ ರೀತಿ ಹಾಕಬೇಕಾಗತ್ತೆ. ನೋಡಿ, ಸೇಮ್ ಮೆಥಡು ಈ ಕಡೆ ಹೇಗೆ ಫಸ್ಟಲ್ಲಿ ನಾಲ್ಕು ಪ್ಲೀಟ್ಸ್ ಬಿಟ್ಟೆ ಅದೇ ರೀತಿ ಆ ಕಡೆಯೂ ಒಂದು ನಾಲ್ಕು ಪ್ಲೀಟ್ಸ್ ಬಿಟ್ಟು ಅದಾದಮೇಲೆ ನಾನು ಈ ರೀತಿ ಕಾಲಿಗೆ ಸೀರೆನ ಸೆಟ್ ಮಾಡ್ತಾಯಿದ್ದೀನಿ. ನೀಟಾಗಿ ಸೆಟ್ ಮಾಡ್ಕೊಳ್ಳಿ. ಆರಾಮಾಗಿ ಯಾರು ಬೇಕಾದರೂ ಈಸಿಯಾಗಿ ಉಡ್ಸ್ ಉಡ್ಸ್ಬೋದು ಸೀರೆನ ಈ ಒಂದು ಮೆಥಡಲ್ಲಿ. ನೋಡಿ, ಈ ರೀತಿ ಇಲ್ಲೂ ಅಷ್ಟೇ ನಾನು ಪಿನ್ನನ್ನು ಹಾಕೋತಾ ಇದ್ದೀನಿ. ನಿಮಗೆ ಬೇಕಂದರೆ ಬಾರ್ಡ್ರ್ ಒಂದು ಸೈಡ್, ಅಂದರೆ ಈ ಸೀರೆಗೆ ಒಂದು ಸೈಡು ಅರ್ಧದಷ್ಟು ಬಾರ್ಡರ್ ಇಲ್ಲ, ಆದರೆ ಈ ಕಡೆ ಕಾಲಿಗೆ ಬೇಕಂದರೆ ನಾನು ಬಾರ್ಡರ್ ಬರೋ ರೀತಿ ಮಾಡ್ಕೋಬೋದು. ನೋಡಿ, ಈ ರೀತಿ ಎರಡು ಕಾಲು ಆಯ್ತಲ್ಲ. ಇವಾಗ ಮಿಕ್ಕಿರೋ ಅಂಥ ಒಂದು ಇದೇನಿದೆ, ಮಿಕ್ಕಿರೋ ಅಂಥ ಒಂದು ನೆರಿಗೆಗಳನ್ನೆಲ್ಲ ಸೆಟ್ ಮಾಡ್ಕೊಳ್ಳಿ. ಅದಾದಮೇಲೆ ಇನ್ನೊಂದು ಕ ಇನ್ನೊಂದು ಭಾಗ ಏನು ಹಿಂದಕ್ಕೆ ಹಾಕಿದ್ದೆ ಅದನ್ನು ನೋಡಿ ಇವಾಗ ಈ ರೀತಿ ತಿರುಗಿಸ್ಬಿಟ್ಟು ಸ್ವಲ್ಪ ಹಿಂಗೆ ಹಿಂಗೆ ತಿರುಗಿಸ್ಕೊಂಡು ಮುಂದಕ್ಕೆ ಹಾಕ್ಕೊಳ್ಳಿ. ನೋಡಿ, ಇವಾಗ ಇವಾಗಲೂ ಅಷ್ಟೇ ಇಲ್ಲೂ ನಾವು ಕೆಳಗಡೆ ಹಾಕಿರುವಂಥ ಕ್ಲಿಪ್ಪನ್ನು ತೆಗೆದ್ಬಿಟ್ಟು ನೆರಿಗೆಗಳನ್ನೆಲ್ಲ ಸ್ಪ್ರೆಡ್ ಮಾಡ್ಕೋಬೇಕು, ಅಗಲ ಮಾಡ್ಕೋಬೇಕು. ದಾರ ಕಟ್ಟೋಕ್ಕೂ ಮುಂಚೆನೇ ಈ ಕೆಲಸ ಮಾಡಿಬಿಟ್ರೆ ಈಸಿಯಾಗಿ ನಾವು ಇದು ಮಾಡ್ಕೋಬೋದು. ನೋಡಿ, ಈ ರೀತಿ ಫಸ್ಟು ಈ ರೀತಿ ಸ್ಪ್ರೆಡ್ ಮಾಡ್ಕೊಳ್ಳಿ. ನಿಮಗೆ ಯಾರ್ದಾದ್ರೂ ಹೆಲ್ಪ್ ಬೇಕಿದ್ದರೆ ಸ್ವಲ್ಪ ಇಟ್ಕೊಳ್ಳೋಕ್ಕೆ ಹೆಲ್ಪ್ ತೊಗೋಬೋದು, ಇಲ್ಲ ಒಬ್ಬರೇನೂ ಸಹ ಮಾಡ್ಕೋಬೋದು. ನೋಡಿ, ಈ ರೀತಿ ಇಟ್ಕೊಂಡು ಸ್ವಲ್ಪ ನೆರಿಗೆಗಳನ್ನೆಲ್ಲ ಅಗಲ ಮಾಡ್ಕೊಬೇಕಾಗತ್ತೆ.
ಆವಾಗ ನಾವು ಕೆಳಗಡೆನೂ ನೆರಿಗೆಗಳನ್ನು ಇಟ್ಟಿದ್ದೀವಿ, ಅಲ್ಲಿ ನಾವು ಕಾಲಿಗೆ ಯೂಸ್ ಮಾಡಲಿಕ್ಕೆ ಆ ಒಂದು ಬಟ್ಟೆನ ಯೂಸ್ ಮಾಡಿದ್ದೀವಿ. ಈ ಫುಲ್ಲು ನೆರಿಗೆಗಳನ್ನ ನಾವು ಫುಲ್ಲು ನಾವು ಅಗಲವಾಗಿ ಹರಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಮಾಡ್ಕೊಂಡಿದ್ದಾದಮೇಲೆ ನೀಟಾಗಿ ಈ ರೀತಿ ಸ್ಪ್ರೆಡ್ ಮಾಡ್ಕೊಂಡಿದ್ದಾದಮೇಲೆ ಒಂದು ದಾರದ ಸಹಾಯದಿಂದ ಇದನ್ನು ಅಷ್ಟೇ ಆ ಒಂದು ಪಾತ್ರೆಯ ಇದಕ್ಕೆ ನೀಟಾಗಿ ಈ ರೀತಿ ಕಟ್ಕೊಂಡ್ಬಿಡ್ಬೇಕಾಗತ್ತೆ. ಟೈಟಾಗಿ ಕಟ್ಕೊಳ್ಳಿ, ಲೂಸಾಗಿ ಕಟ್ಕೋಬಾರ್ದು, ಸ್ವಲ್ಪ ಟೈಟಾಗಿ ಕಟ್ಕೋಬೇಕಾಗತ್ತೆ. ನೆಕ್ಸ್ಟು ಇವಾಗ ಏನು ಕಾಲು ನಾನು ಕೆಳಗಡೆ ಒಂದು ನೆರಿಗೆಗಳನ್ನ ಮಾಡಿದಾಗ ಇದು ಮಾಡ್ಕೊಂಡಿದ್ದೀನಿ. ಇವಾಗ ನಮಗೆ ಯಾವ ರೀತಿ ಬೇಕೋ ಆ ರೀತಿ ಕಾಲುಗಳನ್ನು ನಾವು ಅರೇಂಜ್ ಮಾಡ್ಕೋಬೋದು. ಒಂದು ಕಾಲು ಮಡಚಿರೋ ಥರ, ಒಂದು ಕಾಲು ಕೆಳಗಡೆನೇ ಇರೋ ಥರ, ಇಲ್ಲಾಂದರೆ ಎರಡೂ ಕಾಲು ಪದ್ಮಾಸನದಲ್ಲಿ ಇರೋ ಥರ, ನಮಗೆ ಯಾವ ರೀತಿ ಬೇಕೋ ಆ ರೀತಿ ನಾವು ಕಾಲುಗಳನ್ನು ಸೆಟ್ ಮಾಡ್ಕೋಬೋದು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ರೀತಿ ಎಕ್ಸ್ಟ್ರಾ ನಾನೇನು ನಾಲ್ಕು ನೆರಿಗೆ ಆ ಕಡೆ ಲಾಸ್ಟಲ್ಲಿ ಬಿಟ್ಟಿದ್ದೀನಿ, ಅದನ್ನು ನೋಡಿ ಸ್ವಲ್ಪ ಸ್ಪ್ರೆಡ್ ಮಾಡ್ಕೊಳ್ಳಿ, ಹಿಂದಕ್ಕೆ ಹೋಗುತ್ತೆ. ಆವಾಗ ನಾವು ಅದನ್ನು ಸಹ ನೀಟಾಗಿ ಹಿಂದಕ್ಕೆ ತೊಗೊಂಡೋಗಿ ಟೇಬಲ್ ಮೇಲೆ ಬಟ್ಟೆ ಹಾಕಿರ್ತೀವಲ್ಲ, ಆ ಬಟ್ಟೆಗೆ ಈ ಸೀರೆನ ಸೇರಿಸ್ಬಿಟ್ಟು ಒಂದು ಗುಂಡು ಪಿನ್ನು ಅಥವಾ ಪಿನ್ನನ್ನು ಯೂಸ್ ಮಾಡ್ಕೊಂಡು ಮಾಡ್ಬೋದು. ಇಲ್ಲಿ ನೋಡಿ, ನಾನು ಈ ರೀತಿ ಒಂದು ಕಾಲು ನೀಟಾಗಿ ಮಡಚಿರೋ ಥರ, ಇನ್ನೊಂದು ಕಾಲು ಕೆಳಗಡೆ ಇರೋ ಥರ ಮಾಡ್ತಾಯಿದ್ದೀನಿ. ಇಲ್ಲಿ ಟೇಬಲ್ ಮೇಲೆ ಕಾಲು ಇಟ್ಟಾಗ ನಿಮಗೆ ಯಾವುದೇ ಕಾರಣಕ್ಕೂ ಕಾಲು ಏನು ಬೀಳೋದಿಲ್ಲ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಟೇಬಲ್, ಅದಕ್ಕೇ ಟೇಬಲ್ ಸಹಾಯದ ಮೇಲೇ ನಾವು ಇಟ್ಕೋಬೇಕಾಗತ್ತೆ. ಅದಾದಮೇಲೆ ನಾನು ಕೈಗಳನ್ನು ಆಲ್ರೆಡಿ ಸೆಟ್ ಮಾಡಿ ಇಟ್ಕೊಂಡಿರುವಂಥ ಕಳಸದ ಬಿಂದಿಗೆಗೆ ಬಿಂದಿಗೆನ ನೋಡಿ ಇವಾಗ ಈ ಪಾತ್ರೆ ಮೇಲೆ ಇಡ್ತಾಯಿದ್ದೀನಿ. ಈ ಒಂದು ಕಳಸದ ಬಿಂದಿಗೆಗೆ ಬ್ಲೌಸ್ ಪೀಸ್ ಹೇಗೆ ಮಾಡೋದಂತ ನಾನು ಲಾಸ್ಟಲ್ಲಿ ತೋರಿಸ್ತೀನಿ ನೋಡಿ ಈ ರೀತಿ. ಇನ್ನು ನೆಕ್ಸ್ಟು ಸೆರಗೇನಿದೆ, ಸೆರಗಿನ ಪಾರ್ಟು, ಅದನ್ನು ನೋಡಿ ಈ ರೀತಿ ತೊಗೊಂಡು ಬಂದು ನೀಟಾಗಿ ನಾನು ಜಾಸ್ತಿನೇ ಬಿಟ್ಟಿದ್ದೆ, ನಿಮ್ಗೆ ಯಾವಾಗಲೇ ತೋರಿಸ್ದಾಗೆ ಜಾಸ್ತಿನೇ ಸೆರಗಿನ ಪಾರ್ಟನ್ನು ಬಿಟ್ಟಿದ್ದೆ. ಹಾಗಾಗಿ ವ ಕ್ಲಿಪ್ಪನ್ನು ತೆಗೆದುಬಿಡಿ. ಕ್ಲಿಪ್ ತೆಗೆದುಬಿಟ್ಟು ಈ ಒಂದು ನೆರಿಗೆಗಳನ್ನು ಸ್ಪ್ರೆಡ್ ಮಾಡಿ ಅಗಲ ಮಾಡ್ಕೊಳ್ಳಿ. ಇಲ್ಲಿ ನಾವು ನೆರಿಗೆಗಳನ್ನ ಜಾಸ್ತಿ ಮಾಡಿರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಿಮಗೆ ಕಾಲೇನಾದರೂ ಸ್ವಲ್ಪ ನಾವು ಹೆಂಗೆ ಇಟ್ಟಿರ್ತೀವೋ ಹಂಗೆ ಕೂರ್ತಾ ಇಲ್ಲ ಅನ್ನೋ ಅಂದರೆ ಒಂದು ಪಿನ್ನಿನ ಸಹಾಯದಿಂದ ನೀವು ಇನ್ನೊಂದು ಕಾಲಿದೆಯಲ್ಲ, ಆ ಕಾಲಿನ ಭಾಗದಲ್ಲಿ ಒಂದು ಪಿನ್ನನ್ನು ಹಾಕ್ಕೊಂಡು ಸೆಟ್ ಮಾಡ್ಕೊಳ್ಳಿ. ಅಲ್ಲಾಡದೆ ಒಂದೇ ಕಡೆ ಇರತ್ತೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ರೀತಿ ನೀಟಾಗಿ ಸೆಟ್ ಮಾಡಿದ್ದಾದಮೇಲೆ ನೀವು ಸೊಂಟದ ಪಟ್ಟಿನಾದರೂ ಹಾಕ್ಕೊಳ್ಳಿ, ಇಲ್ಲ ಫಸ್ಟ್ ಒಂದು ದಾರ ಕಟ್ಕೊಂಡ್ಬಿಡಿ, ಅದಾದಮೇಲೆ ಲಾಸ್ಟಲ್ಲಿ ಸೊಂಟದ ಪಟ್ಟಿನ ಹಾಕಿ ಇದು ಮಾಡ್ಕೋಬೋದು.
ನೋಡಿ, ಈ ರೀತಿ ದಾರದ ಸಹಾಯದಿಂದ ನಾನು ಫಸ್ಟ್ ಕಟ್ಕೋತಾ ಇದ್ದೀನಿ ಈ ರೀತಿ. ನೋಡಿ, ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಅಲ್ವಾ? ತುಂಬ ಚೆನ್ನಾಗಿ ಕಾಣಿಸುತ್ತೆ. ಟ್ರೈ ಮಾಡಿ ನೋಡಿ, ನೀವು ಸಹ ಇದೇ ರೀತಿ ಟ್ರೈ ಮಾಡಿ ನೋಡಿ, ತುಂಬ ಈಸಿನೂ ಸಹ. ಒಂದು ಚಿಕ್ಕ ಬಿಂದಿಗೆ ಹಾಗೆ ಒಂದು ಪಾತ್ರೆಯಲ್ಲಿ ನಾವು ಈ ಅಲಂಕಾರನ ಮಾಡ್ಕೋಬೋದು. ನೆಕ್ಸ್ಟು ನಾನು ಜಾಸ್ತಿ ಸೆರಗನ್ನು ಬಿಟ್ಟಿರೋದ್ರಿಂದ ನೀವು ಬೇಕಂದರೆ ಈ ಸೆರಗನ್ನು ಸೈಡಲ್ಲಿ ಬೇಕಾದರೂ ಬೇಕಾದರೂ ಇಟ್ಕೋಬೋದು. ಇಲ್ಲ ಅಂತಂದರೆ ದೇವಿಯ ಕೈ ಇರುತ್ತಲ್ಲ, ಕೈ ಮೇಲೂ ಸಹ ನಾವು ಹಾಕ್ಬೋದು. ಇಲ್ಲಿ ನೋಡಿ, ನಾನು ಸೆರಗನ್ನು ಸೈಡಿಗೆ ಬಿಟ್ಟಿದ್ದೀನಿ. ಆ ಸೆರಗಲ್ಲಿ ನಾವು ಎಲ್ಲೆಲ್ಲಿ ಕ್ಲಿಪ್ಸ್ಗಳನ್ನು ಹಾಕಿದ್ದೀವಿ ಅಲ್ಲೆಲ್ಲ ನಾವು ಕ್ಲಿಪ್ಸ್ಗಳನ್ನು ರಿಮೂವ್ ಮಾಡಿಬಿಡೋಣ. ಅದಾದಮೇಲೆ ದೇವಿಯ ದೇವಿಗೆ ಹಾಕಬೇಕಾಗಿರುವಂಥ ಒಡವೆಗಳನ್ನೆಲ್ಲ ಹಾಕಿಬಿಟ್ಟು ಅಲಂಕಾರ ಮಾಡ್ಬೋದು. ದೇವಿಗೆ ಮುಖವಾಡನೂ ಅಷ್ಟೇ, ದೇವಿಗೆ ತೆಂಗಿನಕಾಯಿ ಮುಖವಾಡ ಇಡೋಕ್ಕೂ ಮುಂಚೆಯೇ ಒಡವೆಗಳೆಲ್ಲ ಏನೇನು ಹಾಕ್ತೀವಿ ಅದನ್ನೆಲ್ಲ ಹಾಕ್ಬಿಡ್ಬೇಕಾಗತ್ತೆ. ಇಲ್ಲಿ ನೋಡಿ, ನೀವು ಬೇಕಂದರೆ ನೋಡಿ ಈ ಒಂದು ಸೆರಗನ್ನು ಈ ರೀತಿ ಸೈಡಲ್ಲಿ ಸಹ ಇಟ್ಕೋಬೋದು. ಇಲ್ಲ ಅಂತಂದರೆ ಕೈ ಮೇಲೆ ಕೈ ಮೇಲೆ ಸಹ ನಾನು ಇವಾಗ ತೋರಿಸ್ತೀನಿ ನೋಡಿ, ಆ ರೀತಿ ಕೈ ಮೇಲೆ ನೋಡಿ ಈ ರೀತಿ ಕೈ ಮೇಲೇನೂ ಸಹ ಹಾಕ್ಬೋದು. ನೋಡಿ, ಬಿಂದಿಗೆಗೆ ಹೇಗೆ ನಾವು ಬ್ಲೌಸ್ ಪೀಸನ್ನು ಅರೇಂಜ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಫಸ್ಟು ಎರಡು ಬ್ಲೌಸ್ ಪೀಸನ್ನು ತಗೊಳ್ಳಿ. ಎರಡು ಒಂದೇ ಕಲರ್ ಇರಬೇಕಂತ ಇಲ್ಲ, ನಿಮ್ಮ ಹತ್ರ ಯಾವುದಿದೆ ಅದನ್ನು ತಗೊಳ್ಳಿ. ಆ ಬ್ಲೌಸ್ ಪೀಸನ್ನು ನಾನು ಇವಾಗ ವೀಡಿಯೋನಲ್ಲಿ ತೋರಿಸಿರೋ ರೀತಿ ಈ ರೀತಿ ಮಡ್ಚ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಮಡ್ಚ್ಕೊಂಡು ಅದಾದಮೇಲೆ ಇನ್ನೊಂದು ಸರ್ತಿ ನೋಡಿ ಈ ರೀತಿ ಮೇಲಿಂದ ಹೀಗೆ ಮಡ್ಚ್ಕೊಬೇಕು. ಮಡಚ್ಬಿಟ್ಟು ಇಲ್ಲಿಗೆ ಒಂದು ಪಿನ್ನನ್ನು ಹಾಕ್ಕೊಳ್ಳಿ, ಬಿಚ್ಕೊಳ್ದೇ ಇರೋ ಥರ ನೀಟಾಗಿ ನೋಡಿ ಈ ರೀತಿ ಪಿನ್ನನ್ನು ಹಾಕ್ಕೊಳ್ಳಿ. ಸೇಮ್ ಇದೇ ಥರನೇ ಇನ್ನೊಂದು ಬ್ಲೌಸ್ ಪೀಸನ್ನು ರೆಡಿ ಮಾಡ್ಕೋಬೇಕು. ನಿಮಗೆ ಸೇಮ್ ಆಗಿ ಇರ್ ಒಂದೇ ಕಲರ್ ಬೇಕು ಅಂತ ಏನಿಲ್ಲ, ಡಿಫ್ರೆಂಟ್ ಕಲರ್ ಇದ್ದರೂ ಪರವಾಗಿಲ್ಲ. ನನ್ನ ಹತ್ರ ಒಂದೇ ಕಲರ್ ಇತ್ತು, ಹಾಗಾಗಿ ಒಂದೇ ಕಲರಲ್ಲಿ ಮಾಡಿದ್ದೀನಿ. ನೆಕ್ಸ್ಟ್ ಇವಾಗ ಬಿಂದಿಗೆ ತೊಗೊಂಡಿದ್ದೀನಿ. ಇದಕ್ಕೆ ನೋಡಿ ನಾನು ಆಲ್ರೆಡಿ ಕೈಗಳನ್ನು ಅದಕ್ಕೆ ಕಟ್ಟಿದ್ದೀನಿ. ಒಂದು ಕೋಲು ಹಿಂದೆ ಇರೋದು ಸ್ವಲ್ಪ ಉದ್ದ ಇರುತ್ತೆ, ಇನ್ನೊಂದು ಕೋಲು ಸ್ವಲ್ಪ ಚಿಕ್ಕದಾಗಿರುತ್ತೆ. ಟೈಟಾಗಿ ಕಟ್ಕೋಬೇಕು, ಸ್ವಲ್ಪನೂ ಲೂಸ್ ಇರಬಾರ್ದು ಕೋಲ್ಗಳು. ಕೋಲ್ಗಳು ಟೈಟಾಗಿದ್ದರೆ ನೀಟಾಗಿ ಕೂತ್ಕೊಳ್ಳುತ್ತೆ. ನೆಕ್ಸ್ಟು ಬ್ಲೌಸ್ ಪೀಸನ್ನು ಈ ರೀತಿ ನಾಲ್ಕು ಭಾಗವಾಗಿ ಮಡಚ್ಕೊಂಡು ನೋಡಿ ಕರೆಕ್ಟಾಗಿ ಈ ರೀತಿ ಹಾಕ್ಕೊಳ್ಳಿ. ಹಾಕ್ಕೊಂಡು ಬಿಂದಿಗೆಯ ಕೆಳಭಾಗದಲ್ಲಿ ಏನು ಹಾಕ್ತೀವಿ ಪಿನ್ನು ಅದು ತುಂಬ ಟೈಟಾಗಿ ಹಾಕ್ಕೋಬೇಕು. ಅಂದರೆ ಸ್ವಲ್ಪನೂ ಸಹ ಲೂಸ್ ಇರಬಾರ್ದು. ಲೂಸ್ ಇದ್ದರೆ ಚೆನ್ನಾಗಿ ಕಾಣಿಸಲ್ಲ ಈ ಒಂದು ಡಿಸೈನು. ಹಾಗಾಗಿ ಕರೆಕ್ಟಾಗಿ ಪಿನ್ನನ್ನು ಟೈಟಾಗಿ ಎಳೆದ್ಬಿಟ್ಟು ಹಾಕ್ಕೊಳ್ಳಿ. ಆ ಒಂದು ತೋಳಿಗೂ ಆ ಒಂದು ಕೈಗಳೇನಿರುತ್ತೆ ಅಲ್ಲಿ ಮತ್ತು ಬಿಂದಿಗೆ ಪಕ್ಕದಲ್ಲಿ ಎರಡನ್ನು ಸೇರಿಸ್ಬಿಟ್ಟು ನೀವು ಪಿನ್ನನ್ನು ಹಾಕಿದ್ರೆ ಟೈಟಾಗಿ ಕೂತ್ಕೊಳ್ಳುತ್ತೆ. ನೋಡಿ, ಈ ರೀತಿ ಟೈಟಾಗಿ ಎಳೆದ್ಬಿಟ್ಟು ಪಿನ್ನನ್ನು ಹಾಕ್ಕೊಳ್ಳಿ. ಫಸ್ಟ್ ಕೆಳಗಡೆ ಪಾರ್ಟನ್ನು ಹಾಕ್ಕೊಂಬಿಟ್ರೆ ನೀವು ಅದಾದಮೇಲೆ ನಾವು ರೆಡಿ ಮಾಡಿ ಇಟ್ಕೊಂಡಿರುವಂಥ ಬ್ಲೌಸ್ ಪೀಸ್ ಏನಿದೆ ಅದನ್ನು ಇಡೋದಕ್ಕೆ ಈಸಿ ಆಗುತ್ತೆ. ನೋಡಿ, ಈ ರೀತಿ ಎರಡೂ ಕಡೆ ಪಿನ್ನನ್ನು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಇವಾಗ ರೆಡಿ ಮಾಡಿ ಇಟ್ಕೊಂಡಿರೋ ಬ್ಲೌಸ್ ಪೀಸ್ ಏನಿದೆ ಇದನ್ನು ಈ ರೀತಿ ಇಟ್ಟು ಆ ಕೋಲ್ ಮೇಲೆ ಹಿಂದಕ್ಕೆ ಹಾಕ್ಬಿಡಿ. ಆಮೇಲೆ ಎಕ್ಸ್ಟ್ರಾ ಏನು ಬ್ಲೌಸ್ ಇರುತ್ತೆ ಮೇಲ್ಗಡೆ ಭಾಗ, ಅದನ್ನು ನೀಟಾಗಿ ಎಳ್ಕೊಂಡು ಮೇಲಕ್ಕೆ ನೋಡಿ, ಈ ರೀತಿ ಎಳ್ಕೊಂಡು ಇದನ್ನು ಹಿಂದಕ್ಕೆ ತೊಗೊಂಡು ಹೋಗಿ ನೀಟಾಗಿ ಪಿನ್ನನ್ನು ಹಾಕ್ಕೊಂಬಿಡಿ. ಕರೆಕ್ಟಾಗಿ ಒಂದು ಶೇಪ್ ಬರುತ್ತೆ ಈ ಎರಡು ಬ್ಲೌಸ್ ಪೀಸ್ಗಳನ್ನು ಯೂಸ್ ಮಾಡೋದ್ರಿಂದ ಮಾಡೋದ್ರಿಂದ. ನೋಡಿ, ಈ ರೀತಿ ನೀಟಾಗಿ ಪಿನ್ನನ್ನು ಹಾಕ್ಕೋಬೇಕು. ಹಿಂದ್ಗಡೆಗೆ ಎಳೆದ್ಬಿಟ್ಟು ನೀಟಾಗಿ ಪಿನ್ನನ್ನು ಹಾಕ್ಕೊಬೇಕು. ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಒಂದು ಈ ರೀತಿ ಮಾಡೋದ್ರಿಂದ. ಸೊ ನೋಡಿ, ನೋಡ್ತಾ ಇದ್ದೀರಲ್ಲ, ಇದೇ ರೀತಿಯೇ ನಾನು ಮಾಡಿರೋದು. ಕೆಳಗಡೆ ಹಾಕಿರುವಂಥ ಪಿನ್ ಏನಿರುತ್ತೆ ಅದು ಸ್ವಲ್ಪ ಟೈಟಾಗಿ ಹಾಕ್ಕೊಳ್ಳಿ, ನೀಟಾಗಿ ಕೂತ್ಕೊಳ್ಳುತ್ತೆ, ಶೇಪು ಚೆನ್ನಾಗಿ ಬರುತ್ತೆ. ಹಾಗಾಗಿ ನೋಡಿ, ಈ ರೀತಿ ರೆಡಿ ಆಗತ್ತೆ. ಕಳಸದ ಬಿಂದಿಗೆ ಅಥವಾ ಚೊಂಬು ನೀವೇನು ಯೂಸ್ ಮಾಡ್ತೀರಾ ಅದಕ್ಕೆ ಇದೇ ರೀತಿ ನೀವು ಮಾಡ್ಕೊಳ್ಳಿ. ತುಂಬ ನೀಟಾಗಿ ಕಾಣಿಸುತ್ತೆ, ತುಂಬ ಚೆನ್ನಾಗೂ ಕಾಣಿಸುತ್ತೆ. ಇದೇ ರೀತಿಯೇ ನಾನಿವಾಗ ನಾನು ಏನು ಸೀರೆ ಉಡಿಸ್ದೆ ಆವಾಗ ಇದೇ ರೀತಿಯೇ ನಾನು ಬ್ಲೌಸನ್ನು ದೇವ್ರ ಕಳಸಕ್ಕೆ ಹಾಕಿ ರೆಡಿ ಮಾಡಿ ಇಟ್ಕೊಂಡಿರೋದು. ಸೊ ನೀವು ಸಹ ಇದೇ ರೀತಿ ಟ್ರೈ ಮಾಡಿ ನೋಡಿ. ತುಂಬಾ ಈಸಿ ಮೆಥಡು, ದೇವಿಗೆ ಸುಲಭವಾಗಿ ಸೀರೆನ ನಾವು ಉಡಿಸ್ಬೋದು. ಇದಾದಮೇಲೆ ನಿಮಗೆ ಹೂಗಳನ್ನು ನಿಮಗೆ ಹೇಗೆ ಹಾಕಬೇಕೋ ಆ ರೀತಿ ನೀವು ಹಾಕಿ ಅಲಂಕಾರನ ಮಾಡ್ಬೋದು ದೇವಿಗೆ. ನೋಡ್ತಾ ಇದ್ದೀರಲ್ಲ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ. ಈ ಸರಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ದೇವಿಗೆ ನೀವು ಇದೇ ರೀತಿ ಸುಲಭವಾಗಿ ಸೀರೆಯನ್ನು ಉಡಿಸಿ.